ಜೂಮ್ ಹಾಕೋಣ, ಯಾರು ಮುಂದೆ ಹೋಗ್ಬೇಡ್ರಿ. ಕ್ಯಾಮ್ರಾ ಯಾರು ಎತ್ಕೊಂಡು ಮುಂದೆ ಹೋಗ್ಬೇಡ್ರಿ. ಕ್ಯಾಮ್ರಾ ಯಾರು ಎತ್ಕೊಂಡು ಮುಂದೆ ಹೋಗ್ಬೇಡ್ರಿ.
ಮಾಧ್ಯಮ ಮಿತ್ರರಿಗೆ ಸ್ವಾಗತ. ಗುರುಪೂರ್ಣಿಮೆ ಶುಭಾಶಯಗಳು. ಎಲ್ಲ ರೈತರಿಗೆ ತಮಗೆಲ್ಲ ಶುಭವಾಗಲಿ.
ಹಿಂದೆ ಬರ ಆಡಿಯೋ
ಬಾಬಾ ಅವರು ನಮಗೆಲ್ಲ ಆಯುರಾರೋಗ್ಯ ಭಾಗ್ಯವನ್ನು ಕೊಡಲಿ. ಈ ವರ್ಷ ಒಳ್ಳೆ ಮಳೆ ಬೆಳೆ ಆಗಲಿ, ಸಮೃದ್ಧಿ ಆಗಲಿ. ಎಲ್ಲ ಧರ್ಮದ ಎಲ್ಲ ವರ್ಗದ ಜನರನ್ನು ಸಮವಾಗಿ ನೋಡುವಂಥ ಒಬ್ಬ ದೇವರಿದ್ದಾರೆ ಅಂದರೆ ಅದು ಸಾಯಿಬಾಬಾ. ಮತಭೇದವಿಲ್ಲ, ಧರ್ಮ ಭೇದವಿಲ್ಲ, ಎಲ್ಲರನ್ನೂ ಒಟ್ಟಿಗೆ ಕೊಂಡೊಯ್ಯುವಂಥ ದೇವರಂದರೆ ಸಾಯಿಬಾಬಾ. ಅಂಥವರ ಇವತ್ತು ಗುರುಪೂರ್ಣಿಮೆ ಕಾರ್ಯಕ್ರಮದಲ್ಲಿ ನೀವು ನಾವೆಲ್ಲ ಭಾಗವಹಿಸಿದ್ದೀವಿ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ, ರಾಜ್ಯಕ್ಕೆ ರಾಷ್ಟ್ರಕ್ಕೆಲ್ಲ ಒಳ್ಳೆಯದಾಗಲಿ, ಸಮೃದ್ಧಿಯಾಗಲಿ, ಒಳ್ಳೆಯ ಮಳೆ ಬೆಳೆ ಆಗಲಿ, ಎಲ್ಲ ಧರ್ಮದ ಜನರು ಅಣ್ಣ ತಮ್ಮಂದಿರಾಗಿ ಬಾಳಿ ಬರಬೇಕು. ಅದೇ ಸಾಯಿಬಾಬಾ ಅವರ ಸಂಕಲ್ಪ. ಎಲ್ಲರಿಗೂ ನಮಸ್ಕಾರ.
ಸರ್, ರಾಜ್ಯದಲ್ಲಿ ಸಿ ಎಂ ಬದಲಾವಣೆ ಆಗುತ್ತೆ ಸರ್? ದಿಲ್ಲಿಗೆ ಹೋಗಿದ್ದಾರೆ ಇಬ್ಬರು.
ಸಿ ಎಂ ಬದಲಾವಣೆ ಇಲ್ಲ. ಏನು ಕೇಳ್ತಾರೆ ಹೇಳ್ತೀನಿ.
ಸರ್, ಸುರ್ಜೇವಾಲಾ ಅವ್ರು ಬಂದಾಗ ತಮ್ಮ ಅಭಿಪ್ರಾಯಗಳು ಏನು ಅನ್ಕೊಂಡ್ರಿ ಮತ್ತೆ ಅವ್ರು ನಿಮ್ಗೆ ಏನು ಸರ್?
ಸರ್ ಈಗ
ಶಾಸಕರು ಮಾತ್ರ ಮಾತಾಡಿದ್ದಾರೆ, ಮಂತ್ರಿಗಳನ್ನ ಯಾರನ್ನೂ ಭೇಟಿಯಾಗಿಲ್ಲ.
ಸರ್ ಈಗ ಕೋಮುಲಲ್ಲಿ ಸರ್ ಕೋಮುಲಲ್ಲಿ ಎಸ್ ಎನ್ ನಾರಾಯಣ ಸ್ವಾಮಿ ಅವ್ರನ್ನ ಅಧ್ಯಕ್ಷರು ಮಾಡ್ಬೇಕಂತ ಪಾಡ ಹೋರಾಡಿದ್ರಿ ಸರ್, ಅದಾಗ್ಲಿಲ್ಲ.
ಇಲ್ಲ, ಯಾರು ಹೋರಾಡಿಲ್ಲ,
ಅಲ್ಲಲ್ಲ, ತಾವು ತಮ್ಮ ಜೊತೆ ಹೋದ್ರಿ, ನಿಯೋಗ ಎಲ್ಲ ಹೋಗಿದ್ರಿ.
ನಿಯೋಗ ಇಲ್ಲ. ನಾವು ಬಂದವ್ರಿಗೆಲ್ಲ ಮಾತಾಡ್ತೀವಿ, ನಿಯೋಗ ಏನಿಲ್ಲ. ಮೆಜಾರಿಟಿ ಇದ್ದವ್ರು ಮಾಡ್ಕೊಂಡಿದ್ದಾರೆ, ನಡೆಸಲಿ, ಒಳ್ಳೆಯದೇ.
ಇಲ್ಲ, ಎಸ್ ಎನ್ ಪರವಾಗಿ ತಾವು ನಿಂತ್ಕೊಂಡಿದ್ರಿ, ಬಂಗಾರಪೇಟೆ ಎಮ್ ಎಲ್ ಎ ಪರವಾಗಿ ತಾವು ನಿಂತಿದ್ರಿ ಸರ್.
ಎಸ್ ಎನ್ ಪರವಾಗಿ ಎಸ್ ಎನ್ ಗೆದ್ದಿದ್ದಾನೆ, ಅದರಲ್ಲಿ ಇರ್ತಾನೆ. ಈ ಪ್ರಸಾದ್ ಬಾಬು ಗೆದ್ದಿದ್ದಾರೆ, ಮಹಾಲಕ್ಷ್ಮಿ.
ಮಹಾಲಕ್ಷ್ಮಿ
ಅವ್ರು ಬಂಡಾಯ ಕಾಂಗ್ರೆಸ್ ಸರ್ ಅವರು.
ಎಲ್ಲರೂ ಕೂಡ ಒಂಬತ್ತು ಜನ ಕಾಂಗ್ರೆಸ್ ಅವ್ರು ಗೆದ್ದಾರೆ, ಒಂಬತ್ತು ಜನ ಕಾಂಗ್ರೆಸ್ ಅವ್ರು ಗೆದ್ದಿದ್ದಾರೆ, ಮೂಲ ಕಾಂಗ್ರೆಸ್ ಇದ್ದಾರೆ.
ಅಲ್ಲಲ್ಲ, ನಂಜೇಗೌಡರು ಹೇಳ್ತಾರೆ ಹಂಗಂತ, ಕಾಂಗ್ರೆಸ್ ಅಲ್ಲ ಅಂತ.
ಒಳ್ಳೆ ಕೆಲಸ ಮಾಡಲಿ, ರೈತರಿಗೆ ಹಾಲು ಉತ್ಪಾದನೆ ಮಾಡೋ ಜನರ ಹಿತರಕ್ಷಣೆ ಕಾಪಾಡೋ ಕೆಲಸವನ್ನು ಮಾಡಲಿ ಅಂತ ಆಶಿಸ್ತೇನೆ.
ಸರ್, ಸಿ ಎಂ ಸಿದ್ದರಾಮಯ್ಯನವ್ರನ್ನ ಒ ಬಿ ಸಿ ರಾಷ್ಟ್ರೀಯ ಸಲಹೆಗೆ ಆಯ್ಕೆ ಮಾಡಿದ್ದಾರೆ.
ಸರ್, ಈಗ
ಏನ್ ರಾಷ್ಟ್ರ ರಾಜಕಾರಣಕ್ಕೆ ಏನಾದ್ರು ಹೋಗ್ತಾರೆ ಸರ್ ಅವ್ರಿಗೆ?
ಅಲ್ಲಿ ಸಾಕಷ್ಟು ಜನ ಒ ಬಿ ಸಿ ಲೀಡರ್ಸ್ ಇದ್ರು ಕೂಡ ಇವರು ಸಿಟ್ಟಿಂಗ್ ಮುಖ್ಯಮಂತ್ರಿ ಇದ್ದಿದ್ದರಿಂದ ಇವರಿಗೆ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಜೊತೆಗೆ ಅಶೋಕ್ ಗೆಹ್ಲೋಟ್ ಇರ್ತಾರೆ ಮತ್ತು ನಮ್ಮ ಬಘೇಲ್ ಅವರು, ಆ ರೀತಿ ಎಲ್ಲ ಸಾಕಷ್ಟು ಜನ ಲೀಡರ್ಸ್ ಕೂಡ ಸೇರಿ ಅದು ಕಮಿಟಿ ಆಗುತ್ತೆ, ಎಲ್ಲ ಇರ್ತಾರೆ.
ಆಹಾರ ಇಲಾಖೆ ಕೇಳಿ ಏನೋ ಮುಂದೆ ಇರೋರು ಎಲ್ಲಿಂದ ಕೇಳ್ತಾರೆ ಕೇಳಿಸಲ್ಲ ಅವರು.
ರಾಷ್ಟ್ರ ರಾಜಕಾರಣಕ್ಕೆ ಅವಕಾಶ ಇದೆ
ಕೋಲಾರದ ಹೈಕಮಾಂಡ್ ರಮೇಶ್ ಕುಮಾರ್ ಅಂತೆ ಸರ್, ನಿಜಾನ? ಕೋಲಾರದ ಹೈಕಮಾಂಡ್ ರಮೇಶ್ ಕುಮಾರ್ ಅಂತ
ನೀನು ಹೇಳಿ
ಕೊತ್ತೂರು ಮಂಜುನಾಥ್ ಹೇಳ್ತಾರೆ sir, open statement.
Sir sir E D ಪ್ರಕಾರ ಇಡಿ ದಾಳಿ ಆಗಿದೆ ಸರ್ ಕಾಂಗ್ರೆಸ್ ಶಾಸಕರ ಮೇಲೆ ಸರ್.
ಸುಬ್ಬಾರೆಡ್ಡಿ ಅವ್ರ ಮನೆ ಮೇಲೆ ಆಗಿದೆ.
ಪಕ್ಕದ ಪಕ್ಕದ ಜಿಲ್ಲೆಯಲ್ಲೂ ಸಹ ದಾಳಿ ಆಗಿದೆ ಸರ್.
ಬಾಗೇಪಲ್ಲಿ.
ಈಗ ಇಡಿ ಅವರು ರಾಜಕೀಯವಾಗಿ ಎಲ್ಲಿ ಕಾಂಗ್ರೆಸ್ಸಿನ ನಾಯಕರಿರ್ತಾರೆ, ಮುಖಂಡರಿರ್ತಾರೆ, ಅವ್ರ ಮೇಲೆ ನಿರಂತರವಾಗಿ ನಡೀತಾ ಇದೆ. ಅದನ್ನು ನಾನು ಖಂಡಿಸ್ತೀನಿ. ಇದು ಅವ್ರಿಗೆ ಶೋಭೆ ತರೋದಲ್ಲ.
ಒಂದ್ ಸೈಡ್.
ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಕೆ ಎಚ್ ಮುನಿಯಪ್ಪನವ್ರಿಗೆ.
ಹಿಂದೆಗಡೆ ಐತೆ ನೋಡ್ರಿ ಅಲ್ಲಿ. ಫುಲ್ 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 ಅಲ್ಲಿ ಹಿಂದೆಗಡೆ ಐತೆ ನೋಡ್ರಿ. ಅಲ್ಲಿ ಐತೆ ನೋಡ್ರಿ ಅಲ್ಲಿ.